ಒಂದು ರಾಜ್ಯದ ತಲೆನಗರ, ರಾಜಧಾನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇವಾಗ ಎಲ್ಲ ರಾಜ್ಯದವರು ಬಂದು ಸೇರ್ಕೊಳ್ಳುವಂಥ ಜಾಗ ಆಗ್ಬಿಟ್ಟಿದೆ. ಇವರೆಲ್ಲ ಇಲ್ಲೇ ಇರಬೇಕು ಅಂತ ಬದುಕ್ತಾ ಇರೋರ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲ. ಕಂಪ್ನಿಗಳು, ಈ ಫ್ಯಾಕ್ಟ್ರಿಗಳು ಅದು Kannada ನಾಡಿನ ಬೇರೆ ಜಿಲ್ಲೆಗಳಿಗೆ, ಬೇರೆ ಸಿಟಿಗಳಿಗೆ ಹೋದ್ರೆ ಅಲ್ಲೂ ಕೂಡ ಅಭಿವೃದ್ಧಿ ಆಗುತ್ತೆ. ದೇವರಾಜ್ ಅರಸು ಅವರು ಅಂದ್ರೆ ಸುಮಾರು ಒಂದು 40-45 ವರ್ಷದಿಂದ ಅವರು CM ಆಗಿದ್ರು ಅನ್ಸುತ್ತೆ. ಅವರ ಪ್ರಗತಿ ಪಥ ಅನ್ನೋ ಪುಸ್ತಕದಲ್ಲೂ ಕೂಡ ಅವತ್ತಿಗೇನೆ ಸಾಕು ಬೆಂಗಳೂರು ಬೆಳೆದಿರೋದು ಅನ್ನೋ ಥರ ಮಾತಾಡಿದ್ರು. ಅವರು ಬೆಂಗಳೂರಿಗೆ ಮಾತ್ರನೇ ಬಂಡವಾಳನ ಸೆಳೀತಾ ಇರುವಂಥದ್ದು ನಿಜವಾಗ್ಲೂ ಇದು ಅಭಿವೃದ್ಧಿ ಅಲ್ಲ, ಇದು ದೊಡ್ಡ ಮಾರಕವಾಗಿ ಇದು ಪರಿವರ್ತನೆ ಆಗ್ತಾ ಇದೆ. ಕೇವಲ ಒಂದು 200, 300, 200, 250 ಕುಟುಂಬದ ರಾಜಕಾರಣನೇ ಹೊರತಾಗಿ ಇದು ಜನಸಾಮಾನ್ಯರ ರಾಜಕಾರಣ ಅಲ್ಲ. ಎಲ್ಲ ಪಾರ್ಟಿಯಿಂದನೂ ಈ ಒಂದು 200, 250 ಕುಟುಂಬದಿಂದನೇ ಅವರವರನ್ನೇ MLA, MP, minister ಈ ಥರ ಇರ್ತಾರೆ.